ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಒಮ್ಮೆ ಒಬ್ಬ ಹುಡುಗ ಸಂಘದ ಬೌದ್ಧಿಕ ವರ್ಗದಲ್ಲಿ ಕೂತಾಗ ಭಾರತದ ಭೂಪಟದ ಪರಿಚಯ ಕಾರ್ಯಕ್ರಮ ನಡೀತು. ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಓರ್ವ ಬಾಲಕ ಹೋಗಿ ಕೇಳ್ತಾನೆ, ನೋಡಿ ನಮ್ಮೂರು ಶೃಂಗೇರಿ, ಆ ಶೃಂಗೇರಿ ಬಗ್ಗೆ ನೀವೇನು ಮಾಹಿತಿನೇ ಕೊಡ್ಲಿಲ್ಲ ಅಂತ. ಅವಾಗ ಆ ಹಿರಿಯರು ಹೇಳ್ತಾರೆ, ನೋಡಪ್ಪ, ಇರುವಂತ ಸೀಮಿತ ಅವಧಿಯಲ್ಲಿ ನಾನು ಎಲ್ಲ ಊರನ್ನು ಮುಟ್ಟಕ್ಕಾಗಲ್ಲ, ಇಡೀ ಭಾರತದ ಭೂಪಟ ಪರಿಚಯ ಮಾಡಿದ್ದೀನಿ, ನಿನಗೆ ಆಸಕ್ತಿ ಇದ್ರೆ ನಿಜಕ್ಕೂ ಅದನ್ನು ಅಧ್ಯಯನ ಮಾಡು, ವಿಚಾರವನ್ನು ತಿಳ್ಕೊ, ಎಲ್ಲೆಲ್ಲಿ ಯಾವ ನದಿಗಳನ್ನು ಹೇಳಬೇಕು ಅಂತೆಲ್ಲ ತಿಳ್ಕೊಂಡು, ಆದ್ರೆ ಸಾಧ್ಯವಾದರೆ ನೀನೇ ಇದನ್ನ ಪರಿಚಯ ಮಾಡುವಂಥ ಕಾರ್ಯಕ್ರಮವನ್ನ ಮಾಡು ಅಂತ ಹೇಳಿದ್ರು. ಈ ಹೇಳಿದಂಥ ವಿಚಾರವೇ ಮುಂದೆ ದೊಡ್ಡ ಕಾರ್ಯಕ್ರಮವಾಗಿ ರೂಪುಗೊಂಡಿತ್ತು. ಇದು ಕೇಳಿದಂಥ ಬಾಲಕನೇ ವಿದ್ಯಾನಂದರು. ನಾವು ಕೇಳುವಾಗೆ ವಿದ್ಯಾನಂದ ಶೆಣೈ, ಹೇಳಿದಂಥವ್ರು ಹಿರಿಯ ಪ್ರಚಾರಕರಾದಂಥ ನಾಗಕೃಷ್ಣಪ್ಪನವರು. ನೋಡಿ, ಮುಂದೆ ವಿದ್ಯಾನಂದ ಶೆಣೈ ಸಂಘದ ಪ್ರಚಾರಕ್ಕಾಗಿ ಬಂದ ಮೇಲೆ ಭಾರತ ದರ್ಶನ ಅನ್ನೋ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಇಡೀ ದೇಶಾದ್ಯಂತ ಒಂದು ಮಾಡ್ತಾರೆ. ಆದ್ರೆ ಪ್ರಾಯೋಗಿಕವಾಗಿ ನಡೆದದ್ದು ಕರ್ನಾಟಕದಲ್ಲಿ ಸಣ್ಣ ಸಣ್ಣ ಶಾಖೆಗಳಲ್ಲಿ ಆರಂಭವಾಗಿ ನಂತರ ಸಂಘದ ಶಿಕ್ಷಾ ವರ್ಗಗಳಲ್ಲಿ ಇದ್ರ ಮೊದಲನೇ ಪ್ರಯೋಗ ನಡೀತು, ಅನೇಕ ಊರುಗಳಲ್ಲಿ ನಡೀತು. ತದನಂತರ ಇದೊಂದು ದೊಡ್ಡ ಕಾರ್ಯಕ್ರಮವಾಗಿ ಮಾಡ್ಬೋದು ಅಂತ ಯೋಜಿಸ್ಕೊಂಡು ವಿದ್ಯಾನಂದರು ಇಡೀ ಜೀವನವನ್ನು ಭಾರತ ದರ್ಶನಕ್ಕೋಸ್ಕರ ಸೀಮಿತವಾಗಿ ನೋಡಿದ್ದನ್ನ ನಾವು ಗಮನಿಸ್ಬೋದು. ನೋಡಿ, ಒಂದು ಸಣ್ಣ ಮಾತು ಹೇಳಿದಂತ ಕೃಷ್ಣಪ್ಪನವರು ಹೇಗೆ ಯಾವ ವಿಚಾರಗಳನ್ನ ಮುಂದೆ ಹೊಡಿತು ಅನ್ನೋದನ್ನ ನಾವು ಗಮನಿಸ್ಬೋದು. ಭಾರತ ದರ್ಶನ ಪ್ರಾಯಶಃ ಕೇಳಿದವರು ಯಾರಿಲ್ಲ. ಅಂದಿನ ಕಾಲಕ್ಕೇನೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಧ್ವನಿ ಮುದ್ರಿಕೆಗಳನ್ನ ಮಾರಾಟ ಮಾಡಿದ್ದನ್ನ ನಾವು ಗಮನಿಸ್ಬೋದು. ಭಾರತ ದರ್ಶನದ ಒಂದು ಅದ್ಭುತವಾದ ಕಾರ್ಯಕ್ರಮದ ಪರಿಣಾಮ ಅಥವಾ ಪ್ರಭಾವ ಹೇಗಿತ್ತು ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ವೀರಪ್ಪನವ್ರನ್ನ ಅಪಹರಿಸಿದಾಗ ಅಲ್ಲಿ ಅವರಿಗೆ ಆ ವೀರಪ್ಪನ ಅಪಹರಿಸಿದ ಕಾಡುಗಳಲ್ಲಿ ಬೇಕಾದಂತ ಕೆಲವು ವಸ್ತುಗಳನ್ನು ಬೇಡಿಕೆ ಇಟ್ಟಾಗ ಅದರಲ್ಲಿ ವಿದ್ಯಾನಂದರ ಭಾರತ ದರ್ಶನ ಸಿಡಿನೂ ಸಹ ಇತ್ತು. ಪಾರ್ವತಮ್ಮ ರಾಜ್ಕುಮಾರ್ ಅವರು ಕೇಶವಶಿಲ್ಪ ಇದಕ್ಕೆ ಬಂದು ಅಲ್ಲಿ ಒಂದಷ್ಟು ಸಿಡಿಗಳನ್ನು, ಭಾರತ ದರ್ಶನ ಸಿಡಿಗಳನ್ನು ತಗೊಂಡೋಗಿ ಅವ್ರು ತಲುಪಿಸಿದ್ದನ್ನ ನಾವು ಕಾಣ್ಬೋದು. ತದನಂತರ ಹಿರಿಯ ಇನ್ನೊಬ್ಬ ನಟನಾದಂಥ ವಿಷ್ಣುವರ್ಧನ್ ಅವರು ಈ ತರ ಒಂದು ನಿಮಿತ್ತವಾಗಿ ವಿದ್ಯಾನಂದರು ಅವ್ರ ಮನೆಗೆ ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡು ತುಂಬಾ ಅವರು ಸಂತೋಷ ಪಟ್ಕೊಂಡು ಬಾಗ್ಲಲ್ಲೇ ನಿಂತಿದ್ರು. ವಿದ್ಯಾನಂದ್ರನ್ನ ಬರ್ಮಾಡ್ಕೊಂಡ್ರು. ವಿದ್ಯಾನಂದ ಶೆಣೈ ಜೊತೆ ಚಕ್ರವರ್ತಿ ತಿರುಮಗನು ಸಹ ಇದ್ರು. ಅವರಿಬ್ರು ಬಂದ ತಕ್ಷಣ ವಿಷ್ಣುವರ್ಧನ್ ಅವರು ವಿದ್ಯಾನಂದರಿಗೆ ಕಾಲು ನಮಸ್ಕಾರ ಮಾಡಿ, ನೀವು ನನ್ನ ಗುರು ಅಂತ ಹೇಳಿದ್ರು. ಹಾಗಾಗಿ ಜಗತ್ತಿನಲ್ಲಿ ನಾನು ಇಬ್ಬರು ಗುರುವನ್ನ ಸ್ವೀಕಾರ ಮಾಡಿದ್ದೇನೆ, ದೇವರಲ್ದಿರ ಒಂದು ಬನ್ನಂಜೆ ಗೋವಿಂದಾಚಾರ್ಯರು ಮತ್ತೆ ಇನ್ನೊಂದು ನೀವು ಅಂತ. ಹಾಗಾಗಿ ಇಷ್ಟು ಪ್ರಭಾವ ವಿದ್ಯಾನಂದರದು ಭಾರತ ದರ್ಶನ ಇಂಥ ದೊಡ್ಡ ದೊಡ್ಡ ಹಿರಿಯ ನಟರ ಮೇಲೂ ಬಿದ್ದಿತ್ತು.
ಈ ಇಬ್ಬರು ಹಿರಿಯ ನಟರು ರಾಜ್ಕುಮಾರ್ ಆಗಲಿ ಅಥವಾ ವಿಷ್ಣುವರ್ಧನ್ ಆಗಲಿ ಯಾವಾಗಲೇ ಪ್ರವಾಸಕ್ಕೆ ಹೋದಾಗ ಅವರು ಭಾರತ ದರ್ಶನದ ಸಿಡಿಯನ್ನು ತಗೊಂಡು ಹೋಗ್ದಿರ ಮರಿತಾನೇ ಇರಲಿಲ್ಲ. ಹಾಗಾಗಿ ತಗೊಂಡು ಹೋಗೇ ಹೋಗೋರು. ಇದು ವಿದ್ಯಾನಂದರು ಮಾಡಿದಂಥ ದೊಡ್ಡ ಪ್ರಭಾವ. ನೋಡಿ, ನೀವು ಯಾರಾದರೂ ಒಮ್ಮೆ ಆದರೂ ಭಾರತ ದರ್ಶನದ ಒಂದು ವಿಚಾರವನ್ನು ಕೇಳಿದ್ರೆ ಅದನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ವಿದ್ಯಾನಂದರ ಒಂದು ಒಳ್ಳೆಯ ಕಂಚಿನ ಕಟ್ಟ ಮತ್ತು ಸ್ಪಷ್ಟವಾದ ಕನ್ನಡ ಮಾತುಗಳು ನಮಗೆ ಮನಸ್ಸಿಗೆ ಮುದ ನೀಡುತ್ತೆ. ಅಷ್ಟೇ ಅಲ್ಲದೆ ಬೋರ್ಗರೆತವಾದಂಥ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದ್ರಲ್ಲಿ ಸಂಶಯ ಇಲ್ಲ. ಹೀಗೆ ಭಾರತದ ದರ್ಶನದ ಮೂಲಕ ಭಾರತವನ್ನ ಮೆರೆಸುವಂತ ಮತ್ತು ಅನೇಕರಿಗೆ ದೇಶಭಕ್ತಿಯನ್ನು ಉಣಿಸುವಂತ ಕಾರ್ಯಕ್ರಮ ಮಾಡಿದ್ದು ವಿದ್ಯಾನಂದರು. ವಿದ್ಯಾನಂದರ ಬಗ್ಗೆ ಅದ್ಭುತವಾದ ಸಣ್ಣ ಪುಸ್ತಕ ಭಾರತ ಭಕ್ತ ವಿದ್ಯಾನಂದ ಅಂತ ಚಕ್ರವರ್ತಿ ಸೂಲಿಬೆಲೆ ಅವರು ಬರೆದಿದ್ದಾರೆ. ಇದರಲ್ಲಿ ಮಾಹಿತಿ ಸಿಗುತ್ತೆ. ಅಷ್ಟೇ ಅಲ್ದಿರ ಕೃಷ್ಣಪ್ಪ ಅವರ ನಿರ್ಮಾಲ್ಯದಲ್ಲೂ ಸಹ ಆರಂಭ ಹಂತದಲ್ಲಿ ಹೇಗೆ ಇದು ಬೀಜಾಂಕುರವಾಯಿತು ಅನ್ನೋದು ವಿಶೇಷವಾಗಿ ಮಾಡ್ತಾರೆ. ನೋಡಿ, ಇಡೀ ಭಾರತ ದರ್ಶನವನ್ನೆಲ್ಲ ಅವ್ರು ಮಾಡಿದ ಮೇಲೆ ಮೊದಲನೇ ಪ್ರಯೋಗ ಮಾಡಿದ್ದಾಗ ಕೃಷ್ಣಪ್ಪನವರೇ ಕರೀತಾರೆ. ಕೊನೆಯಲ್ಲಿ ಇದನ್ನ ಕೃಷ್ಣಾರ್ಪಣಸ್ತು ಅಂದ್ರೆ ಕೃಷ್ಣಪ್ಪ ಅವ್ರಿಗೆ ಇದನ್ನ ಡೆಡಿಕೇಟ್ ಮಾಡಿದ್ದನ್ನ ನಾವು ಗಮನಿಸ್ಬೋದು. ಹೀಗೆ ಓರ್ವ ಸಂಘದ ಕಾರ್ಯಕರ್ತರು ಮತ್ತು ಓರ್ವ ಸಂಘದ ಪ್ರಚಾರಕರು ಹೇಗೆ ತನ್ನ ತನು ಮನ ಧನ ಅಂತ ಏನು ಹೇಳ್ತೀವಲ್ಲ, ಅಕ್ಷರ ರೂಪವಾಗಿ ಹೇಗೆ ಸಂಘಕ್ಕೆ ಸಮಾಜಕ್ಕೆ ಸಮರ್ಪಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮತ್ತಷ್ಟು ವಿಷಯಗಳು ಮುಂದಿನ ದಿವಸಗಳು ತಿಳ್ಕೋಣ. ಅಲ್ಲಿವರೆಗೂ ನಮಸ್ಕಾರ.